ಉಫ್, ಏನು ಶೆಕೆ ಗಾಯ್ಸ್, ಉಸಿರು ಬಿಟ್ರು ಓ ಮೈ ಗಾಡ್ ಅನ್ಸುತ್ತೆ. ಇಷ್ಟೊಂದು ಶೆಕೆ ದೇವಾ, ನಿಮ್ಮೂರಲ್ಲೂ ಇಷ್ಟು ಶೆಕೆ ಇದೆಯಾ ಗಾಯ್ಸ್? ಉಫ್, ನೋಡಿ ಫ್ಯಾನ್ ಮುಂದೆ ನಿಂತ್ಕೊಂಡು, I mean ಕುತ್ಕೊಂಡು ಮಾತಾಡ್ತಾ ಇದ್ದೀನಿ. ಸ್ವಲ್ಪ ನಾಯ್ಸಿ ನಾಯ್ಸಿ ಇದೆ ಅನ್ಸುತ್ತೆ ಅಲ್ಲ ಫ್ಯಾನ್ದು ಶಬ್ದ. ಏನು ಮಾಡೋಕ್ಕಾಗಲ್ಲ. ಎ ಸಿ ಹಾಕೊಳ್ಳೋಣ ಅಂದರೆ ಕರೆಂಟ್ ಚಾರ್ಜ್ ಜಾಸ್ತಿ ಬರುತ್ತೆ ನಮಗೆ. ಕರೆಂಟು ಏನದು ಕೊಡ್ತಾ ಇದ್ದಾರಲ್ಲ, ಏನದು ಫ್ರೀ ಕರೆಂಟು, ಅದೆಲ್ಲ ಇಲ್ಲ ಗೈಸ್, ಮಾಫಿ ಮಾಡಲ್ಲ ನಮಗೆ ಕರೆಂಟ್ ಬಿಲ್ನ. ಹಾಗಾಗಿ ಸೊ ಹೆವಿ ಕರೆಂಟ್ ಬಿಲ್ ಬರುತ್ತೆ. ಓ, ನಿಮ್ಗೆ ಯಾವಾಗಲೂ ಒಂದ್ಸಲ ನಾನು ಕೇಳಿದ್ದೆ ಅಲ್ಲ ರಿಗಾರ್ಡಿಂಗ್ ಕರೆಂಟ್ ಬಿಲ್ಲು, ಅವಾಗ ಎಷ್ಟು ಬಂದಿತ್ತು ಗೊತ್ತಾ? ಟ್ವೆಂಟಿ ಸಿಕ್ಸೋ ಟ್ವೆಂಟಿ ಟೂನೋ ಪೇ ಮಾಡಿದ್ದ ಅನಿಸುತ್ತೆ. ಅದು ಬಿಲ್ಲು ಸಹ ಇಟ್ಟಿದ್ದೀನಿ, ಅದು ಮತ್ತೆ ನನಗೆ ರೀವ್ಲಾಗ್ ಮಾಡೋಕ್ಕೆ ಆಗಲೇ ಇಲ್ಲ. ಸೊ ಅಷ್ಟು ಕಟ್ಟಿದ್ವು. ಹಾಗಾಗಿ ನಾನು ಎ ಸಿ ಹಾಕಲ್ಲ guys. So fan fan off ಮಾಡಿದ್ರೆ ಸೆಕೆ ಆಗುತ್ತೆ, ಆಫ್ ಮಾಡಿಲ್ಲ ಅಂದರೆ ನಾಯ್ಸಿ ನಾಯ್ಸಿ ಆಗುತ್ತೆ, ವ್ಲಾಗ್ ಅಷ್ಟು ಕ್ಲಾರಿಟಿ ಇರಲ್ಲ. ಸೊ ಏನು ಮಾಡೋಣ ಈಗ, ಫ್ಯಾನ್ನ ಆಫ್ ಮಾಡೋಣ ಅಲ್ಲ, ಬನ್ನಿ. ಹಾಂ, ಫ್ಯಾನ್ನ ಆಫ್ ಮಾಡಿದೆ. ಈಗ ಜಸ್ಟ್ ಸ್ನಾನ ಮಾಡ್ಕೊಂಡು ಬಂದೆ ಗೈಸ್, ಮೆಹಂದಿ ಅಪ್ಲೈ ಮಾಡಿದ್ದೆ. ಸೊ ಇಷ್ಟೊತ್ತಾಯಿತು ಸ್ನಾನ ಮಾಡೋ ಅಷ್ಟರಲ್ಲಿ. ಈಗ ಟೈಮ್ ಹತ್ತತ್ರ ಮೂರು ಗಂಟೆ. ಸೊ ಇನ್ನೂ ನಾನು ವಿಷಯ ಮಾಡಲಿಲ್ಲ ಅಲ್ಲ ನಿಮಗೆ. Hello guys, welcome back to my channel Swetha D Gowda Vlog's. ಶೆಕೆ ಗೈಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಸೊ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಸೊ ಗೈಸ್, ಕಮೆಂಟ್ ಮಾಡಿ ನಿಮ್ಮೂರಲ್ಲಿ ಟೆಂಪ್ರೇಚರ್ ಎಲ್ಲ ಹೇಗಿದೆ, ಎಷ್ಟೆಷ್ಟು ಡಿಗ್ರಿ ಇದೆ ಅಂತ, ಆ್ಯಂಡ್ ಯಾವ್ಯಾವ ಊರು ಅಂತ ಕಮೆಂಟ್ ಮಾಡಿ ಆಯಿತಾ. ನಮ್ಮೂರು ಉತ್ತರ ಕನ್ನಡ, ನಿಮಗೆಲ್ಲ ಚೆನ್ನಾಗಿ ಗೊತ್ತು. ನಿಮ್ಮೂರು ಯಾವುದು, ಎಷ್ಟು ಡಿಗ್ರಿ ಟೆಂಪ್ರೇಚರ್ ಇದೆ ಅಂತ ನನಗೆ ಕಮೆಂಟ್ ಮಾಡಿ, ಓಕೆ? ಹಾಂ, ಈಗ ಸ್ನಾನ ಮಾಡ್ಕೊಂಡು ಎಲ್ಲಿ ಹೋಗ್ತಾ ಇದ್ದೀನಿ ಗೊತ್ತಾ? ನಮ್ಮ ಅತ್ತೆ ಜೊತೆ ಹೊರಗಡೆ ಹೋಗ್ತಾ ಇದ್ದೀನಿ. ಶಾಪಿಂಗಿಗೆಲ್ಲ ದುಡ್ಡು ಡ್ರಾ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ನಮ್ಮತ್ತೆ ತುಂಬ ದುಡ್ಡು ಇಟ್ಟಿದ್ದಾರಂತೆ, ಸೊ ಅದನ್ನು ಎತ್ತಾಕೊ ಬರೋಕ್ಕೆ ಹೋಗ್ತಾ ಇದ್ದೀವಿ. ನೀವು ಬರ್ತೀರಾ? ಬೇಡ ಗೈಸ್, ಆಮೇಲೆ ಬೈತಾರೆ ಅಲ್ಲೂ ವಿಡಿಯೋ ಮಾಡಿ ಎಲ್ಲರಿಗೂ ಹೇಳ್ಬಿಟ್ಟಿದ್ಯಾ ಅಂತ. ಸೊ ಬೇಡ, ನಾನು ಅವರೇ ಹೋಗ್ಬಿಟ್ಟು ಬರ್ತೀವಿ ಆಯಿತಾ. ಸೊ ಶೆಕೆ ಗೈಸ್, ಹೊರಗೋದ್ರೆ ಬಿಸಿಲು, ಒಳಗಿದ್ರೆ ಶೆಕೆ.
ಹಾಂ, ನಿಮ್ಮೂರಲ್ಲೂ ಇಷ್ಟೇ ಬಿಸಿಲಿರುತ್ತೆ ಅಲ್ಲ, ಹೊರಗಡೆ ಹೇಗೆ ಹೋಗೋದು ಅಂತ ಅನಿಸತ್ತೆ. ಆ್ಯಂಡ್ ಬಿಸಿಲು ಅಂದರೆ ಕೇಳಬೇಕಾ, ಮುಖ ಎಲ್ಲ ಟ್ಯಾನ್ ಆಗುತ್ತೆ, ರ್ಯಾಷಸ್ ಆಗತ್ತೆ. ಉಫ್, ಒಂದರಿಂದ ತಪ್ಪಿಸ್ಕೊಳಕ್ಕೆ ಹೋದರೆ ಇನ್ನೊಂದು ಬರುತ್ತೆ, ಇನ್ನೊಂದರಿಂದ ತಪ್ಪಿಸ್ಕೊಳಕ್ಕೆ ಹೋದರೆ ಮತ್ತೊಂದು ಬರುತ್ತೆ. So it's like a chain ಅಲ್ಲ ಗೈಸ್. ಬಟ್ ಏನಾದರೂ ಆಗಲಿ, ನಾವು ಹೊರಗಡೆ ಹೋಗೋಕ್ಕೂ ಮುಂಚೆ ಸೆಲ್ಫ್ ಕೇರ್ ಮಾಡ್ಕೊಳ್ಳೇಬೇಕು, ಹೌದು ತಾನೇ? ನೋಡಿ, ಮುಂಚೆ ಅಂತೂ ನಾನು ಏನೂ ಅಪ್ಲೈ ಮಾಡ್ತಾ ಇರಲಿಲ್ಲ. ನನ್ನ ಸ್ಕಿನ್ ವೆರಿ ಸೆನ್ಸಿಟಿವ್ ಗೈಸ್, ನಿಮಗೆಲ್ಲ ಚೆನ್ನಾಗಿ ಗೊತ್ತು. ನನಗೆ ಪಿಂಪಲ್ಸ್ ಬಂದುಬಿಡುತ್ತೆ, ಮಾರ್ಕ್ಸ್ ಆಗುತ್ತೆ. ಸೊ ಹಾಗಾಗಿ ನಾನು ಏನು ಯೂಸ್ ಮಾಡ್ತಾ ಇರಲಿಲ್ಲ. ಬಟ್ ಹೀಗೇ ನಾನು ಕ್ಯೂರ್ ಸ್ಕಿನ್ ಪ್ರಾಡಕ್ಟ್ಸ್ ಬಗ್ಗೆ ತಿಳ್ಕೊಂಡಿದ್ದೆ ಆಗ. So CureSkin app download ಮಾಡಿಕೊಂಡು ನಾನು ಒಂದು ಪ್ರಾಡಕ್ಟ್ಸ್ನ ತರಿಸ್ಕೊಂಡಿದ್ದೆ. ಅಲ್ಲಿ ನಮಗೆ ಡರ್ಮಟಾಲಜಿಸ್ಟ್ ಜೊತೆ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಸಿಗತ್ತೆ. ಮೆಸೇಜಸಲ್ಲಿ ಎಲ್ ಎಲ್ಲದೂ ಕನ್ವೆ ಮಾಡ್ತಾರೆ. ಆ್ಯಂಡ್ ಸ್ಕ್ರೀನ್ ಟೆಸ್ಟ್ ಆಗತ್ತೆ ಮುಖದ್ದು. ಸೊ ನಮ್ಮ ಮುಖಕ್ಕೆ ಯಾವ ರೀತಿ ಪ್ರಾಡಕ್ಟ್ಸ್ ಸೂಟ್ ಆಗುತ್ತಲ್ಲ, ಆ ಪ್ರಾಡಕ್ಟ್ಸ್ನ ಅವರು ಸಜೆಸ್ಟ್ ಮಾಡಿ, ಈ ಪ್ರಾಡಕ್ಟ್ಸ್ ನಿಮಗೆ ಸೂಟ್ ಆಗುತ್ತೆ, ಈ ಪ್ರಾಡಕ್ಟ್ಸ್ನ ತರಿಸ್ಕೊಳ್ಳಿ ಅಂದ್ಬಿಟ್ಟು ನಮಗೆ ಹೇಳ್ತಾರೆ. ಸೊ ಇಲ್ಲಿ age doesn't matter, sex doesn't matter, male or female ಯಾರು ಬೇಕಾದರೂ, ಯಾವ ಏಜ್ ಗ್ರೂಪ್ ಅವ್ರು ಬೇಕಾದರೂ ಯೂಸ್ ಮಾಡ್ಬೋದು. ಬಟ್ the thing is, ನೀವು ಅದಕ್ಕೂ ಮುಂಚೆ ಫಸ್ಟು ಕ್ಯೂರ್ ಸ್ಕಿನ್ ಆ್ಯಪ್ನ ಡೌನ್ಲೋಡ್, ಹಾಂ ಹಾಂ ಬಂದೆ, ಕ್ಯೂರ್ ಸ್ಕಿನ್ ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು ನೀವು ಏಜ್ ಎಷ್ಟು, ಮೇಲ್ ಆರ್ ಫೀಮೇಲ್ ಇದನ್ನೆಲ್ಲ ಹಾಕಿದ್ರೆ ನಿಮಗೆ, ಮತ್ತು ನಿಮ್ಮದು ಪ್ರಾಬ್ಲಮ್ಸ್ ಬಗ್ಗೆ ಹೇಳಿದ್ರೆ, ಅಥವಾ ನಿಮಗೆ ಈಗ ಸನ್ಸ್ಕ್ರೀನ್ ಲೋಷನ್ಸ್ ಬಗ್ಗೆ ಬೇಕು ಅಂತ ಹೇಳಿದ್ರೆ, ನೀವು ಡಾಕ್ಟರ್ ಹತ್ರ ಡೈರೆಕ್ಟಾಗಿ ಕನ್ವೆ ಮಾಡಿ ನಿಮಗೆ ಯಾವ ಸನ್ಸ್ಕ್ರೀನ್ ಸೂಟ್ ಆಗುತ್ತೆ ನಿಮ್ಮ ಏಜ್ ಗ್ರೂಪಿಗೆ, ನಿಮ್ಮ ಸ್ಕಿನ್ ಟೆಕ್ಸ್ಚರ್ಗೆ, ಅದನ್ನು ಅವರು ನಿಮಗೆ ರೆಫರ್ ಮಾಡ್ತಾರೆ. ಸೊ ನಿಮಗೆ ಗೊತ್ತಿರ್ಬೋದು, ಹೊರಗಡೆ ತುಂಬಾ ಪ್ರಾಡಕ್ಟ್ಸ್ ಇದೆ. ಅದರಲ್ಲೂ ಕೆಮಿಕಲ್ಸು, ಬೇಗ ವೈಟ್ ಆಗೋದು, ಬೇಗ ಟ್ಯಾನ್ ರಿಮೂವ್ ಆಗೋದು, ತುಂಬ ಹೀಗೆ ಎಲ್ಲ ಪ್ರಾಡಕ್ಟ್ಸು ಇದ್ದಾವೆ. ಅದ್ರ ಮಧ್ಯ ಸೇಫೆಸ್ಟ್ ಯಾವುದಪ್ಪ, ಯಾರನ್ನು ಕೇಳೋದು? ಸೊ ಎಲ್ಲದನ್ನು ಯೂಸ್ ಮಾಡಿ ನೋಡಬೇಕಾಗತ್ತೆ. ಎಲ್ಲದನ್ನು ಯೂಸ್ ಮಾಡಿ ನೋಡೋಕ್ಕೆ ನಮ್ದು ನಾವೇನು ಎಕ್ಸ್ಪೆರಿಮೆಂಟ್ ಮೆಷಿನ್ಸಾ? ಇಲ್ಲ ತಾನೇ. ಸೊ ನಮ್ಮ ಸ್ಕಿನ್ನು ವೆರಿ ಸೆನ್ಸಿಟಿವ್ ಇರುತ್ತೆ. ಹಾಗಾಗಿ ಅಟ್ಲೀಸ್ಟ್ ಡೈರೆಕ್ಟ್ ಡರ್ಮಟಾಲಜಿಸ್ಟ್ನ ಕಾಂಟ್ಯಾಕ್ಟ್ ಮಾಡಿ. ನಾವು ಔಟ್ಸೈಡಲ್ಲಿ ಹೋದರೆ ನಮಗೆ ತುಂಬಾ ಫೀಸ್ ಆಗುತ್ತೆ, ವೆಯ್ಟಿಂಗ್ ಟೈಮ್ ಇರುತ್ತೆ, ಟೈಮ್ ವೇಸ್ಟು ಅನ್ನೆಸರಿ. ಸೊ ಮತ್ತು ಮೆಡಿಸಿನ್ ಚಾರ್ಜಸ್ಸು ತುಂಬ ಇರುತ್ತೆ. ಬಟ್ ಅದ್ರ ಬದಲು ಇಲ್ಲಿ ಕ್ಯೂರ್ ಸ್ಕಿನ್ ಆ್ಯಪಲ್ಲಿ ನಿಮಗೆ ಡರ್ಮಟಾಲಜಿಸ್ಟು ಸಿಗ್ತಾರೆ. ಅವರು ತಿಂಗಳಿಗೊಂದ್ಸಲ ನಿಮಗೆ ಫ್ರೀ ಕನ್ಸಲ್ಟೇಷನ್ ಇರುತ್ತೆ, ಫಾಲೋ ಅಪ್ ಮಾಡ್ತಾರೆ. ಆ್ಯಂಡ್ ನಿಮಗೆ ಪ್ರತಿ ತಿಂಗಳು ಸಹ ಚೇಂಜಸ್ನ ನೀವು ರೆಕಾರ್ಡ್ ಮಾಡ್ಕೋಬೋದು. ಸೊ ರೆಗ್ಯುಲರಾಗಿ ನಿಮಗೆ ಟಚ್ ಇರುತ್ತೆ. ಇದನ್ನು ಮಾಡಿ, ಇದನ್ನು ಮಾಡಬೇಡಿ ಅಂತ ಎಲ್ಲದನ್ನು ಹೇಳ್ತಾರೆ. ನಿಮಗೆ ತುಂಬ ಡೌಟ್ಸ್ ಇದ್ದು ನೀವು ಸಹ ಡೈರೆಕ್ಟಾಗಿ ಅವ್ರನ್ನ through messages, through one to one chats ಮುಖಾಂತರ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಹೀಗೆಲ್ಲ ಇರುವಾಗ ಬೇರೆ ಪ್ರಾಡಕ್ಟ್ಸ್ ಯಾಕೆ ಯೂಸ್ ಮಾಡಬೇಕು ಅಲ್ವಾ? ಕ್ಯೂರ್ ಸ್ಕಿನ್ ಪ್ರಾಡಕ್ಟ್ಸ್ನ ಯೂಸ್ ಮಾಡ್ಬೋದು. ಸೊ ಕ್ಯೂರ್ ಸ್ಕಿನ್ ಪ್ರಾಡಕ್ಟ್ಸ್ನ ಯೂಸ್ ಮಾಡಬೇಕು ಅಂತಲೂ ನಾನು ನಿಮಗೆ ಡೈರೆಕ್ಟಾಗಿ ಹೇಳ್ತಾ ಇಲ್ಲ, because ನಿಮಗೆ ಅನ್ನಿಸ್ಬೇಕು. ನೀವು ಒಂದ್ಸಲ ಟೆಸ್ಟ್ ಮಾಡಿಸ್ಕೊಂಡು ನೀವು ಒಂದ್ಸಲ ಅದನ್ನು ಕ್ರಾಸ್ ಚೆಕ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ whether it is good or not ಅಂತ. ಹಾಂ, ನನಗಂತೂ ಇಷ್ಟ ಆಯಿತು. ಸೊ ಹಾಗಾಗಿ ನಾನು ಯೂಸ್ ಮಾಡ್ತಾ ಇದ್ದೀನಿ. ನೀವು ಯಾವುದೇ ಪ್ರಾಡಕ್ಟ್ಸ್ ಯೂಸ್ ಮಾಡಿದ್ರು ಏನು ಮಾಡಬೇಕು ಫಸ್ಟ್ ಹೇಳಿ? ಫಸ್ಟು ಕ್ಲೀನಾಗಿ ಕ್ಲೆನ್ಸಿಂಗ್ ಮಾಡ್ಕೋಬೇಕು, ನಿಮ್ಮ ಮುಖನ ಕ್ಲೀನಾಗಿ ತೊಳ್ಕೊಬೇಕು, ಕ್ಲೆನ್ಸ್ ಮಾಡಬೇಕು, ಮಾಯ್ಶ್ಚರೈಸಿಂಗ್ ಮಾಡ್ಕೋಬೇಕು. ಆಮೇಲೆ ಸನ್ಸ್ಕ್ರೀನ್ ಲೋಷನ್ ಹಾಕ್ಕೊಂಡು ಹೊರಗಡೆ ಹೋಗಬೇಕು. ಸನ್ಸ್ಕ್ರೀನ್ ಲೋಷನ್ನ ಕೆಲವರು ಮುಖಕ್ಕಷ್ಟೇ ಹಾಕೋತಾರೆ, ಆಮೇಲೆ ಕೈಯೆಲ್ಲ ಟ್ಯಾನ್ ಆಯಿತು ಅಂತ ಹೇಳ್ತೀರಾ. ಸೊ ನೀವು ಮುಖಕ್ಕೂ ಹಾಕೊಳ್ಳಿ, ಎಲ್ಲೆಲ್ಲಿ ನಿಮಗೆ ಎಕ್ಸ್ಪೋಸ್ ಆಗುತ್ತಲ್ಲ ಸನ್ನಿಗೆ ಅಲ್ಲೆಲ್ಲ ನೀವು ಸನ್ಸ್ಕ್ರೀನ್ ಲೋಷನ್ನ ಹಚ್ಬೋದು. ಸನ್ಸ್ಕ್ರೀನ್ ಲೋಷನ್ ಹಚ್ಕೊಂಡು ಹೋದಷ್ಟು ನಿಮಗೆ ಪ್ರೊಟೆಕ್ಷನ್ ಸಿಗತ್ತೆ, ಮತ್ತು ನೀವು ಬೇರೆ ಥರ ಪ್ರಾಬ್ಲಮ್ಸಿಂದ ಅವಾಯ್ಡ್ ಆಗುತ್ತೆ. ಇದು ಪ್ರಿಕಾಷನರಿ ಮೆಷರ್ಸ್ ಥರ. ನೀವು ಎಲ್ಲ ಟ್ಯಾನ್ ಆಗೋದ್ಮೇಲೆ ಡಾಕ್ಟರ್ನ ಕನ್ಸಲ್ಟ್ ಮಾಡೋದು ಅಥವಾ ಬೇರೆ ಬೇರೆ ಪ್ರಾಡಕ್ಟ್ಸ್ನ ಟ್ರೈ ಮಾಡೋದು ಇದೆಲ್ಲ ಮಾಡೋದಕ್ಕಿಂತ ನೀವು ಸನ್ಸ್ಕ್ರೀನ್ ಲೋಷನ್ನ ಫಸ್ಟೇ ಹಾಕೊಳ್ಳೋಕೆ ಸ್ಟಾರ್ಟ್ ಮಾಡಿದ್ರೆ ಡೆಫಿನೆಟ್ಲಿ ಬರೋ ಪ್ರಾಬ್ಲಮ್ಸ್ನ ಅವಾಯ್ಡ್ ಮಾಡ್ಬೋದು. ಸೊ ಅದರಲ್ಲೂ ಈ ಕ್ಯೂರ್ ಸ್ಕಿನ್ ಸನ್ಸ್ಕ್ರೀನ್ ಲೋಷನ್ನ ಹಾಕೊಂಡ್ರಂತೂ ನಿಜಕ್ಕೂ ತುಂಬಾ ಹೆಲ್ಪ್ಫುಲ್ ಆಗುತ್ತೆ, ಸ್ಕಿನ್ ಕ್ಲಿಯರ್ ಆಗುತ್ತೆ. ನೀವು ರೆಗ್ಯುಲರಾಗಿ ಡಾಕ್ಟರ್ ಹತ್ರ ಸಜೆಷನ್ಸ್ ತೊಗೋತಾನೆ ಇರ್ಬೋದು. ಇದರದ್ದೇ ಫೇಸ್ ವಾಶ್ ಸಹ ಇದೆ, ನೀವು ಅದ್ರಲ್ಲಿ ಫೇಸ್ ವಾಶ್ ಮಾಡಿಕೊಂಡು ಮಾಯ್ಶ್ಚರೈಸ್ ಮಾಡಿಕೊಂಡು ಆಮೇಲೆ ನೀವು ಕ್ಯೂರ್ ಸ್ಕಿನ್ನ ಸನ್ಸ್ಕ್ರೀನ್ ಲೋಷನ್ನ ಯೂಸ್ ಮಾಡಿದ್ರೆ ಖಂಡಿತವಾಗ್ಲೂ ಬೆಟರ್ ರಿಸಲ್ಟ್ ಸಿಗುತ್ತೆ. ನನಗಂತೂ ಸಿಕ್ಕಿದೆ, ನೀವೇ ನೋಡ್ತಾ ಇದ್ದೀರಿ ಅಲ್ಲ. ಸೊ ಇವಾಗ ನಾನು ಅಷ್ಟೇ ಈಗ ಹೊರಗೆ ಹೋಗ್ತಾ ಇದ್ದೀನಿ, ಹೇಳ್ದೆ ಅಲ್ಲ.
ಸೊ ನಮ್ಮತ್ತೆ ಕರೀತಾ ಇದ್ದಾರೆ, ಹೋಗಬೇಕು. ಬೇಗ ಬೇಗ ಲೋಷನ್ನ ಹಚ್ಕೊಂಡು ಹೊರಡೋಣ ಬನ್ನಿ.
ನೋಡ್ತಾ ಇದ್ದೀರಿ ಅಲ್ಲ, ನಾನು ಯೂಸ್ ಮಾಡ್ತಾ ಇರೋದು Cure Skin sunscreen lotion. So ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟು ತೊಗೊಂಡು ಮುಖಕ್ಕೆ, ಕತ್ತಿಗೆ ಆ್ಯಂಡ್ ತುಂಬಾ ಹ್ಯಾಂಡ್ಸು ಸನ್ಗೆ ಎಕ್ಸ್ಪೋಸ್ ಆಗ್ತಾ ಇದೆ ಅಂದರೆ ಅಲ್ಲಿಗೂ ಸಹ ಹಾಕ್ಕೋಬೋದು. ಕ್ಲೀನಾಗಿ ಈವನಾಗಿ ಅಪ್ಲೈ ಮಾಡಿ ಆ್ಯಂಡ್ ಅದಾದಮೇಲೆ ಟಾಲ್ಕಮ್ ಪೌಡರ್ ಸಹ ಅಪ್ಲೈ ಮಾಡ್ಬೋದು ನೀವು. ಇದನ್ನು ಆದಷ್ಟು ಇದು ಹಾಕೊಂಡಾಗ ಮೇಕಪ್ನ ಸ್ವಲ್ಪ ಮಿನಿಮಮ್ ಆಗಿ ಹಾಕ್ಕೊಳ್ಳಿ. ಟೈಮ್ ಆಯಿತು, ನಮ್ಮತ್ತೆ ಕರೀತಾ ಇದ್ದಾರೆ, ಸೊ ಹೋಗಬೇಕು.
ಸಮ್ಮರಲ್ಲಿ ನೀವು ಮುಖ ಅಷ್ಟೇ ಕೇರ್ ಮಾಡಿದ್ರೆ ಸಾಕಾಗಲ್ಲ ಗೈಸ್, ಜೊತೆಗೆ ನೀರು ಸಹ ಚೆನ್ನಾಗಿ ಕುಡಿಬೇಕು. Because dehydration ಆಗುತ್ತೆ. ಆ್ಯಂಡ್ ನಿಮ್ಮ ಮುಖಕ್ಕೆ ಸ್ವಲ್ಪ ಜೀವ ಬರಬೇಕು ಅಂದರೆ ನೀವು ಹೆಲ್ದಿಯಾಗಿರಬೇಕು. ಹೆಲ್ದಿಯಾಗಿರೋಕ್ಕೆ ವಾಟರ್ ಕುಡಿಯೋದು ಸಹ ಅಷ್ಟೇ ಮುಖ್ಯ. ಸೊ ದಿನಕ್ಕೆ ಅಟ್ಲೀಸ್ಟ್ ಮಿನಿಮಮ್ ಒಂದು ಟೂ ತ್ರೀ ಲೀಟರ್ಸ್ ವಾಟರ್ ಕುಡೀರಿ. ಮೆಷರ್ಮೆಂಟ್ಸಲ್ಲೇ ಕುಡೀರಿ ಗೈಸ್. ಒಂದೊಂದು ಹಾಫ್ ಲೀಟರ್ ಬಾಟಲ್ ಇಟ್ಕೊಂಡು ಖಾಲಿ ಮಾಡ್ತಾ ಖಾಲಿ ಮಾಡ್ತಾ ಖಾಲಿ ಮಾಡ್ತಾ ಹೋಗಿ. ಸೊ ಆವಾಗ ಒಂಥರ ನಿಮ್ಮ ಸ್ಕಿನ್ ಟೆಕ್ಸ್ಚರಲ್ಲಿ ಜೀವ ಇರೋ ಥರ ಕಾಣುತ್ತೆ. ಸೊ what is A ನಂದು ಇದು ಹಾಫ್ ಲೀಟರ್ ಬಾಟಲು. ನಾನು ದಿನಕ್ಕೆ ಅಟ್ಲೀಸ್ಟ್ ಒಂದು ನಾಲ್ಕು ಬಾಟ್ಲಂತೂ ಗ್ಯಾರಂಟಿ ಕುಡಿತೀನಿ, ಬೆಳಗ್ಗೆಯಿಂದ ರಾತ್ರಿ ಅಷ್ಟರಲ್ಲಿ. ಸೊ ಒಂದೇ ಸಲ ಕುಡಿಬೇಕು ಅಂತೆಲ್ಲ sip by sip sip by sip ಕುಡೀರಿ. So it will be very useful. So ನೋಡಿ ಎಷ್ಟು ಸೆಕೆ ಆಗ್ತಾಯಿದೆ ಗೊತ್ತಾ? ಇಷ್ಟು ಸೆಕೆ ಆಗ್ತಾಯಿದ್ರು ಸಹ ಸ್ಕಿನ್ ಪ್ಯಾಚಿ ಪ್ಯಾಚಿ ಆಗಿಲ್ಲ, ರೈಟ್ ನೋ? ಸೊ ಬನ್ನಿ ಇವಾಗ ಹೋಗೋಣ, ಕಾಯ್ತಾ ಇದ್ದಾರೆ. ಸ್ವಲ್ಪ ಊಟ ಮಾಡಿಕೊಂಡು ಆಮೇಲೆ ಹೊರಡ್ತೀನಿ. ಈಗ ಊಟ ಮಾಡ್ಕೊ ಬರ್ತೀನಿ.
ನಿಮಗೆಲ್ಲರಿಗೂ ಮುಂಚೆಯಿಂದನೂ ನಾನು ಹೇಳ್ತಾನೆ ಬಂದಿದ್ದೀನಿ, ನಮ್ಮನೆ ಅಡುಗೆ ಮಾಡೋದು ನಮ್ಮ ಅತ್ತೆ ಆ್ಯಂಡ್ ತಿಂಡಿ ಮಾಡೋದು ನಾನು. ಸೊ ಹಾಗಾಗಿ ತಿಂಡಿ ನಾನೇ ಮಾಡ್ತೀನಿ, ಈಗಲೂ ಅಷ್ಟೇ ಮುಂಚೆನೂ ಅಷ್ಟೇ. ಆದರೆ ಅಡುಗೆ ಮಾತ್ರ ಅವ್ರು ಮಾಡ್ತಾರೆ ಅಲ್ಲ. ಸೊ ಇವತ್ತಿನ ದಿನ ಏನಪ್ಪ ಆಯಿತು ಅಂದರೆ, ಅವ್ರಿಗೆ ಸ್ವಲ್ಪ ಗ್ಯಾಸ್ಟ್ರೈಟಿಸ್ ಆಗಿತ್ತು, ರಾತ್ರಿ ಎಲ್ಲ ನಿದ್ದೆ ಬಂದಿಲ್ಲ ಮತ್ತು ಹುಷಾರಿಲ್ದಂಗೆ ಸ್ವಲ್ಪ ಫೀಲ್ ಆಗ್ತಿದೆ ಅಂತ ಅವರು ನನಗೇನೆ ಸಾರು ಮಾಡೋಕ್ಕೆ ಹೇಳಿದ್ರು, ಟೊಮೊಟೊ ಸಾರು ಮಾಡು ಅಂತ. ಬಟ್ ಅವರಷ್ಟು ಚೆನ್ನಾಗಿ ಮಾಡಲ್ಲ, ಆದ್ರೂ ಹೆಂಗೋ ನನಗೆ ಬಂದಂಗೆ ಮಾಡಿದ್ದೀನಿ. ಸ್ಟಿಲ್ ನಮ್ಮಮ್ಮ ಎಲ್ಲ ಹೇಳ್ತಾ ಇರ್ತಾರೆ ಯಾವಾಗ್ಲೂ, ನಿಮ್ಮತ್ತೆ ಟೊಮೊಟೊ ಸಾರು ತುಂಬ ಚೆನ್ನಾಗಿ ಮಾಡ್ತಾರೆ ಅಂತ. ಆದರೂ ನನ್ನ ಕೈಲಾದಷ್ಟು ಟ್ರೈ ಮಾಡಿ ಮಾಡಿದ್ದೀನಿ. ಸಾರು ತುಂಬ ಚೆನ್ನಾಗಿತ್ತು ನನ್ನ ಪ್ರಕಾರ. ಬಟ್ ಅವರಿಗೆ ಹೆಂಗೆ ಇಷ್ಟ ಆಯಿತು ಅಂತ ಗೊತ್ತಿಲ್ಲ, ಅಥವಾ ಮಾತಿಗೆ ಏನಾದರೂ ಇಷ್ಟ ಆಯಿತು ಅಂತ ಹೇಳಿದ್ರು ಗೊತ್ತಿಲ್ಲ, ಬಟ್ ಚೆನ್ನಾಗಿದೆ ಅಂತ ಹೇಳಿದ್ರು. ಬನ್ನಿ ಗೈಸ್, ಇವಾಗ ನಮ್ಮತ್ತೆ ಕಾಯ್ತಾ ಇದ್ದಾರೆ, ಕೆಳಗಡೆ ಹೋಗೋಣ. ತುಂಬ ಬಿಸಿಲು ಅಲ್ಲ, ಸೊ ಏನೇ ಸನ್ಸ್ಕ್ರೀನ್ ಹಾಕೊಂಡ್ರೂ ಸಹ ಮುಖಕ್ಕೆ ಹಾಗೆ ಬಂದು ಬಿಸಿಲು ಹೊಡೆಯುತ್ತೆ. ಹಾಗಾಗಿ ನಾನು ಈ ರೀತಿ ವೇಲ್ನ ಕಟ್ಟೋದನ್ನು ಮಾತ್ರ ಬಿಡಲ್ಲ, because ಸ್ವಲ್ಪನಾದರೂ ಪ್ರೊಟೆಕ್ಷನ್ ಸಿಗತ್ತೆ ಅಂತ. ಆ್ಯಂಡ್ ಹೇಗೂ ಬ್ಯಾಂಕ್ ಹೋಗ್ತಾ ಇದ್ದೀವಲ್ಲ, ಅಲ್ಲೇ ಪಕ್ಕದಲ್ಲೇ ಆ್ಯಕ್ಚುಲಿ ಐರನ್ ಶಾಪ್ ಸಹ ಇದೆ. ಹಾಗಾಗಿ ನಾನು ನನ್ನ ಹಸ್ಬೆಂಡ್ದು ಬಟ್ಟೆಗಳನ್ನೆಲ್ಲ ತೊಗೊಂಡೆ, I at least ಐರನ್ಗಾದರೂ ಕೊಟ್ಬಿಟ್ಟು ಬರೋಣ ಅಂತ. Because ಇವತ್ತು ಕೊಡ್ತೀವಿ ಅಂದರೆ ಅವ್ರು ಇನ್ನೊಂದು ಟೂ ಡೇಸ್ ಬಿಟ್ಟೇ ಕೊಡೋದು. ಹಾಗಾಗಿ ಇನ್ನೇನು ಮದುವೆ ಬೇರೆ ಹತ್ರ ಬಂತು, ಏನು ಮಾಡ್ತಾನೋ ಗೊತ್ತಿಲ್ಲ. ಅಷ್ಟರಲ್ಲಿ ಅಟ್ಲೀಸ್ಟ್ ಇರೋ ಬಟ್ಟೆನಾದರೂ ಐರನ್ ಮಾಡಿಸಿ ಇಡೋಣ, ಬೇಕು ಅಂದರೆ ಹೊಸ ತಗೋತಾನೆ ಅಂದ್ಕೊಂಡು ಕೊಟ್ಟು ಬರೋಣ ಅಂದ್ಕೊಂಡು ಹೋದೆ. ನಮ್ಮ ಅತ್ತೆ ಏನು ಮಾಡಿದ್ರು ಗೊತ್ತಾ, ಬ್ಯಾಂಕಲ್ಲಿ ದುಡ್ಡು ತೊಗೊಂಡು ನನ್ನ ಕೈಲಿ ಕೊಟ್ಟರು. ಲೈಫಲ್ಲಿ ಫಸ್ಟ್ ಟೈಮ್ ಗೈಸ್ ಅವ್ರ ಕೈಯಿಂದ ನಾನು ದುಡ್ಡು ಇಸ್ಕೋತಾ ಇರೋದು. ಸೊ ನನಗೆ ಆಶ್ಚರ್ಯ ಆಯಿತು, ಹೇಗೆ ರಿಯಾಕ್ಟ್ ಮಾಡಬೇಕು ಅನ್ನೋದು ಗೊತ್ತಿಲ್ಲ. ಸೊ ಮನೆಗೆ ತೊಗೊಂಡು ಬಂದೆ. ಇವಾಗ ಟೈಮ್ ಬಂದು ತ್ರೀ ಫಾರ್ಟಿ ಫೈವ್. ಈಗ ಜಸ್ಟ್ ಮನೆಗೆ ಬಂದವು. ನಿಜ ಹೇಳ್ತಾ ಇದ್ದೀನಿ guys, it is a drastic changes. ನನ್ನ ಐಸ್ನ ನಾನೇ ನಂಬೋಕ್ಕಾಗ್ತಾ ಇಲ್ಲ. ಓ ಮೈ ಗಾಡ್, ಇಷ್ಟೊಂದೆಲ್ಲ ಚೇಂಜಸ್ ಆಗುತ್ತಾ ಲೈಫಲ್ಲಿ ಅಂತ ಅನ್ನಿಸ್ತಾ ಇದೆ. I didn't even expect all these things guys. ಇಷ್ಟೊಂದು ಚೇಂಜಸ್ ಆದರೆ ಹೆಂಗೆ ತಡ್ಕೊಳ್ಳೋದು, ಬೇರ್ ಮಾಡೋದು ಅಂತಲೇ ಗೊತ್ತಾಗ್ತಾ ಇಲ್ಲ. ಈಗ ಕರ್ಕೊಂಡೋಗಿ ಬಂದೆ ಅಲ್ಲ ಬ್ಯಾಂಕಿಗೆ, ಅಲ್ಲಿ ಕ್ಯಾಶ್ ಸಹ ನನಗೆ ಕೊಡ್ತಾ ಇದ್ದಾರೆ, ಫಿಲ್ ಮಾಡೋಕ್ಕೂ ಸಹ ನನಗೆ ಹೇಳ್ತಾ ಇದ್ದಾರೆ. ಆ್ಯಂಡ್ ಅವರು ಕ್ಯಾಶ್ ತೊಗೊಂಡು ನನ್ನ ಕೈಗೆ ಕೊಡ್ತಾ ಇದ್ದಾರೆ. ನನಗೆ ಆಶ್ಚರ್ಯ ಗೈಸ್, ಎಷ್ಟು ಒಳ್ಳೆಯವರಾಗಿದ್ದಾರೆ ನೋಡಿ. ನಾನು ಅಷ್ಟೇ ಒಳ್ಳೆಯವಳು ಅಲ್ವಾ. ಸೊ ಈಗ ಇಬ್ಬರು ಒಳ್ಳೆಯವರು ಒಳ್ಳೆಯವರು. ಸೊ ನಾನು ಆ್ಯಕ್ಚುಲಿ ಅವರು ಈ ರೀತಿ ಹೇ ಮಾಡೋಕ್ಕೂ ಮುಂಚೆನೇ ನಾನು ಅತ್ತೆ ಅಂತ ಅವ್ರನ್ನ ಲೈಕ್ ಅಕ್ಸೆಪ್ಟ್ ಮಾಡಾಗಿತ್ತು. ನಾನು ಯಾವಾಗಲೂ ಹೇಳ್ತೀನಿ, ನನಗೆ ಸಡನ್ನಾಗಿ ರಿಯಾಕ್ಟ್ ಮಾಡೋಕ್ಕಾಗಲ್ಲ, ನನಗೆ ಚೇಂಜಸ್ನ ಒಪ್ಕೊಳ್ಳೋಕ್ಕೆ ಆಗಲ್ಲ. ಬಟ್ ನಾನು ಆ ಮೊಮೆಂಟಿಗೆ ನಾನು ಒಪ್ಕೊಂಡ್ರೂ ಸಹ ಅದು ಮನಸ್ಸಿಂದ ಬರಬೇಕು, ಅದಾಗದೇ ಲೈಕ್ ಎಲ್ಲ ಅದು ಚೇಂಜಸ್ ಆಗಬೇಕು. ನೀವೆಲ್ಲರೂ ಹೇಳ್ತಾ ಇದ್ರಿ ಚಿಂಟು ಅಜ್ಜಿ ಚಿಂಟು ಅಜ್ಜಿ ಅಂತೀರ, ಅದ್ರ ಬದಲು ಅತ್ತೆ ಅಂದರೆ ಆಗಲ್ವಾ ಅಂತ. ಸೊ ನಂಗೆ ಅದನ್ನು ಹೇಳೋಕ್ಕೆ ನನಗೆ ಟೈಮ್ ಬೇಕು, because all of a sudden ನಾನು ಅಷ್ಟು ಹೇಟ್ ಮಾಡ್ತಾ ಇದ್ದೆ, ಅಷ್ಟು ಫುಲ್ ನೆಗೆಟಿವ್ ಆಗಿ ಅವ್ರ ಜೊತೆ ಇದ್ದೆ. ಈ ಒಂದು ನಾನು ಒಳ್ಳೆಯವಳಾಗಿದ್ರು ಸಹ ಅವ್ರು ಏನು ಮಾಡಿದ್ರು ಅದಕ್ಕೆ ಟಾಂಟ್ ಕೊಡ್ತಾ ಇದ್ದೆ, ಅದ್ರ ಆಪೋಸಿಟ್ ನಾನು ಮಾಡ್ತಾ ಇದ್ದೆ, ಅದ್ರ ಡಬ್ಬಲ್ ನಾನು ಕೊಡ್ತಾ ಇದ್ದೆ ರಿವರ್ಸು. ಸೊ ಅವರಿಗೆ ನಾನು ಸಡನ್ನಾಗಿ ನಂದು ಫೀಲಿಂಗ್ಸು ನಂದು ಎಲ್ಲ ಚೇಂಜ್ ಆಗಬೇಕು ಅಂದರೆ ಕಷ್ಟ. So it took time, maybe yes ನನಗೆ ಟೈಮ್ ಇನ್ನೂ ನೆನಪಿದೆ. ಶಿವರಾತ್ರಿ ಹಬ್ಬ ಯಾವಾಗ ಆಗಿದ್ದು ಶಿವರಾತ್ರಿ ಹಬ್ಬ? ಸೊ ಶಿವರಾತ್ರಿ ಹಬ್ಬದಿಂದ ಹೌದು. ಸೊ ಆಲ್ಮೋಸ್ಟ್ ನನಗೆ ಹತ್ತತ್ರ ಒನ್ ಮಂತ್ ಹಿಡಿದಿದೆ ನನಗೆ ಫುಲ್ ಅಕ್ಸೆಪ್ಟ್ ಮಾಡಿಕೊಂಡು ನನಗೆ ಹಾಂ it will go like this ಅಂತ ಅಂದ್ಕೊಳ್ಳೋಕ್ಕೆ ನನಗೆ ಒನ್ ಮಂತ್ ಒನ್ ಮಂತ್ಗೂ ಜಾಸ್ತಿ ಹಿಡ್ತಿದೆ. ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದಾಗಲೇ ನಾನು ನಮ್ಮ ಅತ್ತೆ ನನ್ನನ್ನು ಕರ್ಕೊಂಡು ಹೋಗ್ತಾ ಇದ್ದಾರೆ, ನಾವು ಹೊರಗೆ ಹೋಗ್ತಾ ಇದ್ದೀವಿ ಅಂತ ನಾನು ನಿಮ್ಗೆ ಹೇಳಿದ್ದೆ. ಅವ್ರು ನನ್ನ ಕೈಗೆ ದುಡ್ಡು ಕೊಟ್ಟ ಮೇಲೆ ನಾನು ಚೇಂಜಸ್ ಎಲ್ಲ ಹೇಳ್ತಾ ಇಲ್ಲ. ಸೊ ಹಾಗಾಗಿ ನಾನು ಯಾವಾಗ್ಲೂ ಲೈಕ್ ನನಗೆ ಹೇಗೆ ಬರುತ್ತಲ್ಲ ಹಾಗೆ ಅಕ್ಸೆಪ್ಟ್ ಮಾಡ್ತೀನಿ. ಸೊ ಬಟ್ ಈ ಚೇಂಜಸ್ನ ನನಗೆ ಇನ್ನೂ ನಂಬೋಕ್ಕಾಗ್ತಾ ಇಲ್ಲ ಗೈಸ್. ಆಮೇಲೆ ಬರುವಾಗ ನಿಂಗೇನು ಬೇಕು ತಗೋ, ಮನೆ ಸಾಮಾನು ತೊಗೋಬೇಕಿತ್ತು. ಸೊ ನಾನಿಲ್ಲ, ನಾನು ಆಮೇಲೆ ತೊಗೊಬರ್ತೀನಿ ಅಂದೆ. ಅವ್ರಿಗೆ ಸ್ವಲ್ಪ ಏನೋ ಬೇಕಿತ್ತು, ಅವ್ರು ತೊಗೋತಾಯಿದ್ರು. ನನಗೆ ಮೇಯ್ನಾಗಿ ಸೋಪ್ ಬೇಕು ಬಟ್ಟೆ ಒಗೆಯೋಕ್ಕೆ, ಸೊ ಸೋಪ್ ತಗೋ ಅಂದರು. ಇಲ್ಲ ನಾನು ತೊಗೊಂಡು ಬರ್ತೀನಿ, ನಾನು ಸಂಜೆ ಹೋಗಿ ಅಥವಾ ನಾಳೆ ಹೋಗಿ ತೊಗೊಬರ್ತೀನಿ, ನೀವು ತೊಗೊಳ್ಳಿ ಏನು ಬೇಕು ಅಂತ ಹೇಳಿದೆ. ಆಮೇಲೆ ಇಲ್ಲ ಇಲ್ಲ ತಗೋ ಅಂದ್ಬಿಟ್ಟು ಹೇಳಿದ್ರು. ಸೊ ನಾನು ಎರಡು ಅಂದೆ, ಅವರು ಐದು ತಕ್ಕೊಟ್ರು. ಸೊ ಆಮೇಲೆ ಇನ್ನೇನಾದರೂ ತಿನ್ನೋಕೆ ಬೇಕಾ, ತಗೋ ತಗೋ ಅಂತ ಇದ್ದಾರೆ. ನನಗೆ ಆ್ಯಕ್ಚುಲಿ ತಿನ್ನೋಕೆ ಏನು ಬೇಡ ಗೈಸ್, ಎಲ್ಲ ಇದೆ ಮನೇಲಿ. ಬಟ್ ಸ್ನ್ಯಾಕ್ಸ್ ಎಲ್ಲ ನಾನು ಇಟ್ಕೋತಾ ಇಲ್ಲ, ಯಾಕೆಂದರೆ ನಾನೇ ಕುತ್ಕೊಂಡು ತಿಂತೀನಿ ಅಂದ್ಬಿಟ್ಟು. ಸೊ ಹಾಗಾಗಿ ಏನು ಬೇಡ ಅಂತ ಹೇಳಿದೆ. ಬಟ್ ಈ ಚೇಂಜಸ್ ಎಲ್ಲ ನನಗೆ ನಂಬೋಕ್ಕಾಗ್ತಾ ಇಲ್ಲ, ಇನ್ನು ನೀವು ನಂಬ್ತೀರಾ? ಸೊ ಒಟ್ಟು ನಾವು ಅತ್ತೆ ಸೊಸೆ ಚೆನ್ನಾಗಿದ್ದೀವಿ ಗೈಸ್, ಯಾರು ಕಣ್ಣಾಕ್ಬಿಡಿ ಆಯಿತಾ, ಅಷ್ಟೇ ನಾ ಹೇಳೋದು. ನಾನಂತೂ ಚೇಂಜ್ ಆಗಲ್ಲ guys, I am like this only. ನಾನು ಇದ್ದಾಗಲೂ ಚೇಂಜ್ ಆಗಿಲ್ಲ, ಇಲ್ದಿದ್ದಾಗಲೂ ಚೇಂಜ್ ಆಗಿಲ್ಲ. ನಾನು ಆ ಸಿಚುಯೇಷನ್ಸ್ಗೆ ಯಾರು ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ ಆ ರೀತಿ ರಿಯಾಕ್ಟ್ ಮಾಡ್ಕೊತಾನೆ ಬಂದಿದ್ದೀನಿ ಈಗಲೂ ಸಹ. ಬಟ್ ಈ ಚೇಂಜಸ್ ನೆಕ್ಸ್ಟು ಚೇಂಜಸ್ ಆಗೋದು ಬೇಡ, ಅವ್ರ ಮನಸ್ಥಿತಿ ಹೀಗೆ ಇರಲಿ, ಅವ್ರು ಹೀಗೆ ಒಳ್ಳೆಯವರಾಗೇ ಇರಲಿ ಅಂತ ನಾನು ಆಶಿಸ್ತೀನಿ ಅಷ್ಟೇ. ಸದ್ಯಕ್ಕೆ ಈಗ ನಾನು ರೆಸ್ಟ್ ಮಾಡ್ತೀನಿ, ಆಮೇಲೆ ವಾಕಿಂಗ್ ಹೋಗಬೇಕು ಐದು ಗಂಟೆ ಐದೂವರೆ ಟೈಮಿಗೆ. ಸೊ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ, ಇನ್ನೂ ಎಡಿಟಿಂಗ್ ಕೆಲಸ ಎಲ್ಲ ಇದೆ, ಎಲ್ಲಿಂದ ಬಂತು ರೆಸ್ಟು.
ಮತ್ತೆ ಸಿಗ್ತೀನಿ ವಾಕಿಂಗ್ ಹೋಗುವಾಗ, ಓಕೆನಾ? ಇನ್ನೂ ಆ್ಯಕ್ಚುಲಿ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡಿಲ್ಲ, ಯಾಕೆಂದರೆ ಅದೆಷ್ಟು ಬೇಗ ಡೇಟಾ ಖರ್ಚಾಗ್ಬಿಡುತ್ತೆ ಅಂದರೆ ಗೊತ್ತಿಲ್ಲ ಗೈಸ್. ಈ ಐಫೋನ್ ಪ್ರೋ ಮ್ಯಾಕ್ಸ್ ಅಷ್ಟು ಡೇಟಾ ತಿಂತಾ ಇದೆ. ಹಿಂಗೆ ಬೆಳಗ್ಗೆ ಇನ್ನು ಐ ಒಂಬತ್ತು ಗಂಟೆ ಹತ್ತು ಗಂಟೆ ಆಗೋಂಗಿಲ್ಲ, ಎಲ್ಲ one point five G B ಖಾಲಿ ಆಗ್ತಾ ಇದೆ, ಹಂಡ್ರೆಡ್ ಪರ್ಸೆಂಟ್ ಕಂಪ್ಲೀಟ್ ಅಂತ ಬರ್ತಾ ಇದೆ. ಏನೂ ಕೆಲಸ ಮಾಡಿರಲ್ಲ ನಾನು, ಅದರಲ್ಲಿ ಏನೂ ನೋಡಿರಲ್ಲ. ಇವತ್ತು ಜಸ್ಟ್ ಏನೋ ಬರೀ ಆನ್ಲೈನಲ್ಲಿ ಏನಿದೆ ಅಂತ ನೋಡ್ತಾ ಇದ್ದೆ, ಅಷ್ಟಕ್ಕೆ ಅಷ್ಟೊಂದು ಖರ್ಚಾಗೋಯ್ತು. ಸೊ ಈಗ ಎಕ್ಸ್ಟ್ರಾ ಪ್ಯಾಕ್ ಹಾಕ್ಕೊಂಡಿದ್ದೀನಿ, ಹಾಗಾಗಿ ವಾಕಿಂಗ್ ಹೋದಾಗ ವ್ಲಾಗ್ಸ್ ಅಪ್ಡೇಟ್ ಮಾಡಬೇಕು. ಇವತ್ತಿನ ವ್ಲಾಗ್ ಇನ್ನೂ ನಾನು ಹಾಕಿಲ್ಲ, because update ಮಾಡೋಕ್ಕೆ ನನ್ನ ಹತ್ರ ಡೇಟಾ ಇಲ್ಲ. ಸೊ ಸಂಜೆ ಹೋಗಿ ಅದನ್ನು ಅಪ್ಡೇಟ್ ಮಾಡಿ ಆಮೇಲೆ ನಿಮಗೆ ವ್ಲಾಗ್ನ ಪೋಸ್ಟ್ ಮಾಡ್ತೀನಿ. ಸೊ ಬನ್ನಿ ಇವಾಗ ರೆಸ್ಟ್ ಮಾಡೋಣ.
ಟೈಮ್ ಈಗ ಐದು ಗಂಟೆ ಮೂವತ್ತಾರು ನಿಮಿಷ. ನನ್ನ ವಾಕಿಂಗ್ನ ನಾನು ಸ್ಟಾರ್ಟ್ ಮಾಡಿ ಆಯಿತು.
ಇವತ್ತು ಬೇಜಾರು ಬಂದು ಮಲ್ಕೊಂಡ್ಬಿಟ್ಟಿದ್ದೆ, ಈಗ ಎಚ್ಚರ ಆಯಿತು. ಮೇ ಬಿ ನಾನು ಮಲ್ಕೊಂಡಾಗ ಫೋರ್ ಓ ಕ್ಲಾಕ್ ಇರಬೇಕು ಅನಿಸುತ್ತೆ. ಈಗ ಐದೂವರೆ ಗಾಯ್ಸ್. ಉಫ್, ಎಷ್ಟೊತ್ತು ಮಲ್ಕೊಂಡಿದ್ದೀನಿ ಅಲ್ಲ ಅಮ್ಮ. ನೋಡಿ ಗಾಯ್ಸ್, ಮಾವಿನ ಹಣ್ಣು ಹಿಂಗೆ ಕೈ ಹಾಕಿದ್ರೆ ಸಿಗತ್ತೆ, ಸೂಪರ್ ಅಲ್ಲ?
ನಂಗೆ ಗೊತ್ತು ನೀವೆಲ್ಲ ಕಮೆಂಟ್ಸ್ ಮಾಡೇ ಮಾಡ್ತೀರಾ, ದುಡ್ಡನ್ನ ನಿಮ್ಮ ಕೈಲಿ ಕೊಟ್ಟಿರೋಲ್ಲ, ಸೊ ಅದು ನಿಮ್ಮ ಸ್ವಂತ ಖರ್ಚಿಗ ಅಥವಾ ನೀವೇನಾದರೂ ತಗೊಳ್ಳಿ ಅಂತ ಕೊಟ್ಟಿರೋದಾ, ನಿಮಗೆ ಅಂತ ಕೊಟ್ಟಿರೋದಾ ಅಂತ. ಖಂಡಿತವಾಗ್ಲೂ ಇಲ್ಲ ಗೈಸ್, ಆ ದುಡ್ಡು ಮನೆಗೆ ಅಂತಲೇ ತೊಗೊಂಡು ಬಂದಿದ್ದು. ಮನೆ ಸ್ವಲ್ಪ ಆಲ್ಟ್ರೇಷನ್ ಮಾಡಬೇಕು, ಯಾಕೆಂದರೆ ನಿಮಗೆಲ್ಲ ಚೆನ್ನಾಗಿ ಗೊತ್ತು, ಈಗ ಒಂದು ವೀಕ್ ಬ್ಯಾಕ್ ಅಥವಾ ಒಂದು ಟೆನ್ ಡೇಸ್ ಬ್ಯಾಕ್ ಮಳೆ ಬಂತು ಅಲ್ಲ, ಆವಾಗ ಸ್ವಲ್ಪ ಸೋರಿತ್ತು. ಯಾಕೆ ಅಂದರೆ ನಮ್ಮದು ಬ್ಯಾಕ್ ಸೈಡು ಹಂಚಿನ ಮನೆ, ಹಳೆ ಕಾಲದ ಮನೆ. ಸೊ ಹಾಗಾಗಿ ಅದು ಎಷ್ಟೇ ಟಾರ್ಪಲ್ ಹಾಕಿ ಏನೇ ಮಾಡಿದ್ರೂ ವರ್ಷ ವರ್ಷ ಮಾಡಬೇಕಾಗತ್ತೆ. ಈ ಸಲ ಸ್ವಲ್ಪ ಸೋರಿತ್ತು ಅಲ್ಲ, ಮತ್ತು ಇನ್ನೇನು ರೈನಿ ಸೀಸನ್ ಸ್ಟಾರ್ಟ್ ಆಗುತ್ತೆ, ಆಮೇಲೆ ಕಷ್ಟ ಆಗುತ್ತೆ ಅದು ರಿಪೇರಿ ಮಾಡಿಸೋದು. ಹಾಗಾಗಿ ಈಗಲೇ ಅದಕ್ಕೇನಾದರೂ ಒಂದು ಆಲ್ಟರ್ನೇಟಿವ್ ಆಗಿ ರಿಪೇರಿ ಮಾಡಿಸೋಣ ಅಂದ್ಕೊಂಡು ಆ ದುಡ್ಡನ್ನು ಬ್ಯಾಂಕಿಂದ ತೊಗೊಂಡು ಬಂದ್ವು. ಸೊ ಅದು ನಮ್ಮ ಅತ್ತೆ ದುಡ್ಡು, ನಂದಲ್ಲ, ನನ್ನ ಹಸ್ಬೆಂಡ್ದು ಅಲ್ಲ. ಸೊ ಇಷ್ಟು ಕ್ಲಾರಿಟಿ ಸಾಕು ಅನಿಸುತ್ತೆ. ಸೊ ಈಗ ಅದರಿಂದ ನಾವು ಮನೆ ಸ್ವಲ್ಪ ಬ್ಯಾಕ್ ಸೈಡ್ ರಿನೋವೇಷನ್ ಮಾಡಿಸ್ತೀವಿ. ಸೊ ಅದು ಹೇಗೆ ಬರುತ್ತೆ ಅಂತಲೂ ನಾನು ನಿಮಗೆ ತೋರಿಸ್ತೀನಿ, ಓಕೆನಾ? ಇವತ್ತು ನಾನು six point three six kilometre complete ಮಾಡಿದ್ದೀನಿ ಒಂದು ಮುಕ್ಕಾಲು ಗಂಟೆಯಲ್ಲಿ. ಆ್ಯಂಡ್ ಎಷ್ಟು ಕ್ಯಾಲರೀಸ್ ಬರ್ನ್ ಮಾಡಿದ್ದೀನಿ ಅಂದರೆ ತ್ರೀ ಟ್ವೆಂಟಿ ಟೂ ಕ್ಯಾಲರೀಸ್ನ ಬರ್ನ್ ಮಾಡಿದ್ದೀನಿ. ಸೊ ಇವತ್ತಿನ ವಾಕಿಂಗ್ ಕತೆ ಆಯಿತಾ. ಮನೆಗೆ ಬಂದೆ, ಹಸ್ಬೆಂಡ್ ಇದ್ದ ಅಲ್ಲ, ಸೊ ಅದಕ್ಕೆ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಐರನ್ ಮಾಡಿದೆ, ಯಾಕೆ ಅಂದರೆ ಹಾಗೆ ಇದನ್ನಿಟ್ಟರೆ ಅದು ಒಂದು ಮೂಲೆಯಲ್ಲಿ ಹಾಗೆ ಬಿದ್ದಿರತ್ತೆ. ಸೊ ಹೇಗೂ ಫ್ರೀ ಇದ್ದೆ ಮತ್ತು ಹಸ್ಬೆಂಡ್ ಇದ್ದ, ನಾನು ಈ ಕಡೆ ವ್ಲಾಗ್ ಸಹ ಮಾಡೋಕ್ಕಾಗಲ್ಲ, ಹಂಗೆ ಹಾಗಾಗಿ ಐರನ್ ಆದರೂ ಮಾಡೋಣ ಅಂದ್ಕೊಂಡು ಮಾಡಿದ್ದೀನಿ.
ಫಸ್ಟು ಆ್ಯಕ್ಚುಲಿ ಸ್ನಾನ ಮಾಡ್ಕೊಳ್ಳೋಣ ಅಂತ ಇದ್ದೆ, ಬಟ್ ಸ್ನಾನ ಮಾಡಿಕೊಂಡ್ರೆ ಮತ್ತೆ ಐರನ್ ಮಾಡುವಾಗ ಫುಲ್ ಸ್ವೆಟ್ ಆಗ್ತೀನಿ. ಹಾಗಾಗಿ ಫಸ್ಟು ಐರನ್ ಮಾಡಿ ಈಗ ಸ್ನಾನ ಮಾಡ್ಕೋಬೇಕು ಅಂತ ಇದ್ದೀನಿ. ಸೊ ಇಷ್ಟು ಇವತ್ತಿನ ವ್ಲಾಗು. ನಿಮಗೆ ಇವತ್ತಿನ ನನ್ನ ಆ್ಯಕ್ಟಿವಿಟೀಸ್ ವ್ಲಾಗ್ ಬಗ್ಗೆ ಹೇಗೆ ಅನ್ನಿಸ್ತು ಅಂತ ನೀವೇ ಹೇಳಬೇಕು. ಆ್ಯಂಡ್ ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಮುಂದೊಂದು ದಿನ ಖಂಡಿತ ನಿಮಗೆ ಈ ಶ್ವೇತಾ ಇಷ್ಟ ಆಗ್ತಾಳೆ, ಹಾಗೆ ನೀವು ಸಹ ಲೈಕ್ ಮಾಡ್ತೀರಾ ಅನ್ನೋ ಭರವಸೆನ ಕೊಡ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ ನಾಳೆ. ಅಲ್ಲಿ ತನಕ take care, bye, love you all guys. ಬಿಟ್ಬಿಡ್ಲಾ? Bye, good night.